ಬೆಳಗ್ಗೆ ಬೆಳಗಿನ ಸುಂದರ ಒಂದು ಪ್ರಯಾಣ, ಸುಂದರ ಪರಿಸರ, ಹಾಗೆ ನಿಮ್ಮ ಜೊತೆ ಒಂದಷ್ಟು ಹೊತ್ತು ಮಾತನಾಡೋಣ ಅಂತ ಹೇಳಿ. ಹೇಗಿದೆ ನೋಡಿ ಬೆಳಗಿನ ಪ್ರಯಾಣ, ರಸ್ತೆ. ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನನ್ನ ಕಣ್ಣಿನ ಮಣ್ಣನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು. ಅಮ್ಮ ಅಂತ ಬಂದ್ರು ಭಾಗ್ಯಲಕ್ಷ್ಮಿ. ಆಶಾ, ಊಟ ಆಯ್ತಾ? ತಿಂಡಿ ಆಯ್ತಾ? ಇಷ್ಟು ಬೇಗ ತಿಂಡಿ ಆಗಲ್ಲ. ಕಾಫಿ ಆಯ್ತಾ ಆಶಾ? ಸುಮ್ಮನೆ ಬೆಳಗ್ಗೆ ಒಂದು ಪ್ರಯಾಣ ಹೊರಟಿದ್ದೆ, ಹಾಗೆ ಒಂದು 10 ನಿಮಿಷ ಪ್ರಯಾಣನ ಹಿಡಿದಿಡೋಣ ಲೈವಲ್ಲಿ ಹೇಳಿ ಮಾಡಿದೆ. ಧನ್ಯವಾದ, ಆತ್ಮೀಯ ಸ್ವಾಗತ. ಕಾಫಿ ಆಯ್ತಾ? ಇನ್ನೂ ಕಾಫಿ ಟೀ ಏನು ಇಲ್ಲಮ್ಮ, ಅಂಗಡಿ ಓಪನ್ ಮಾಡ್ತಾ ಇದ್ದೆ ಅಂತಿದ್ರ. ಮಾಡಿ ಮಾಡಿ. ಹ್ಯಾಪಿ ಜರ್ನಿ ಅಮ್ಮ ಅಂತಿದ್ದಾರೆ. ಹಾ, thank you so much. ನಾನು ಬಸವಣ್ಣವ್ರ ಊರಿಗೆ ಹೋಗೋಣ ಅಂತ ಹೊರಟೆ. ಬಸವಣ್ಣ ಅವರ ಊರಿದೆಯಲ್ವಾ, ಅಲ್ಲಿಗೆ ಹೋಗ್ಬೇಕು ಅನ್ನೋದು ಬಹಳ ದಿನ ಆಸೆ ಇತ್ತು, ಹಾಗಾಗಿ ಹೊರಟಿದ್ದೇನೆ. ಅದರ ಒಂದು ಪ್ರಯಾಣ. ನಮ್ರತಾ ವಿಮರ್ಶ್ ಬಂದ್ರು, ಆತ್ಮೀಯ ಸ್ವಾಗತ ನಮ್ರತಾ. ಕಾಫಿ ಇನ್ನೂ ಇಲ್ಲ, ಮಾಡ್ಬೇಕು, ಕಾಫಿ ಮಾಡ್ಬೇಕು. ಕತ್ಲೆ ಕತ್ಲೆಗೆ ಬಿಟ್ವಿ. ಕಾಫಿ ಇನ್ನೂ ಆಗಿಲ್ಲ Namrata. Thank you so much, thank you. ನೀವೆಲ್ಲರೂ ಭಾಗವಹಿಸ್ತಾ ಇದ್ರಿ ಬೆಳಗ್ಗೆ ಬೆಳಗ್ಗೆ ನಿಮ್ಮ ಕೆಲಸಗಳ ಮಧ್ಯೆನೆ. 10 ನಿಮಿಷ ಅಷ್ಟೇನೆ. 10 ನಿಮಿಷ ಮಾತ್ರ. ರೋಡು ಚಂದ ಇತ್ತು, ಬೆಳಗ್ಗೆ ಗಾಳಿ, ಮೋಡ ಕವಿದ ವಾತಾವರಣ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಏನು ಕಾಣಿಸ್ತಾ ಇಲ್ಲ, ಗ್ಲಾಸ್ ಹಾಕೊಂಡಿಲ್ಲ. ಎಲ್ಲಿ ಹೋಗಿದ್ದೀರಾ ಸೀಸ್, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ? ನಾನು ಕೂಡಲ ಸಂಗಮ, ಬಸವಣ್ಣನವರ ಇದ್ದಂತಹ ಸ್ಥಳ ಕೂಡಲ ಸಂಗಮ, ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೇನೆ. ಮಧ್ಯ ದಾರಿನಲ್ಲಿ ಯಾವ್ದಾದ್ರು ಆದ್ರೆ ನೋಡೋದು. ಏನ್ ತಿಂಡಿ ನಮ್ರತಾ? ಬೆಳಗು ಮೂಡ್ತಾ ಇತ್ತು, ಕತ್ಲೆಯಿಂದ ಬೆಳಗಾಗ್ತಾ ಇತ್ತು. ಸೂರ್ಯನ ಬೆಳಗು ಇನ್ನೂ ಕಾಣಿಸ್ತಾ ಇಲ್ಲ. ಆಗ್ಲೇ ಹೋಯ್ತು. ಓಕೆ, ಹ್ಯಾಪಿ ಜರ್ನಿ ಸಿಸ್ ಅಂತ ಹೇಳ್ತಾರೆ ನಮ್ರತಾ ಅವರು. ನಮ್ಮ ಬಸವಣ್ಣನವ್ರನ್ನ ನೋಡ್ಕೊಂಡು ಬರೋಣ ಅಂತ. ನಮ್ರತಾ ಓಂ ಅಂತ ಹೇಳ್ತಾ ಇದ್ದಾರೆ, ಅಮ್ಮ ಅಂತ ಹೇಳ್ತಿದ್ದಾರೆ ಭಾಗ್ಯಲಕ್ಷ್ಮಿ ಅವರು. ಧನ್ಯವಾದ. 10 ನಿಮಿಷಗಳು ಮಾತ್ರ ನಾನು ಮಾಡೋಣ ಅಂತ ಹೇಳಿ ಬಂದೆ. ಹ್ಯಾಪಿ ಜರ್ನಿ ಅಂತ ಹೇಳ್ತಾ ಇದ್ದಾರೆ ನಮ್ರತಾ ಅವರು. ಧನ್ಯವಾದ ಭಾಗ್ಯ ಅವರು, ಧನ್ಯವಾದ. ಹಾಯ್ ಈಶಾ ಅಂತಿದ್ದಾರೆ. ಆಶಾರಾಣಿ ಮಲ್ನಾಡು ಹುಡುಗಿ ಎದ್ರು. ಶುಭೋದಯ ಎಲ್ಲರಿಗೂ, ಶುಭೋದಯ. ಕೂಡಲ ಸಂಗಮಕ್ಕೆ ಹೊರಡ್ತಾ ಇದ್ದೀನಿ ಆಶಾ. ಬಸವಣ್ಣನವರ ನೆನಪನ್ನ ಮಾಡ್ಕೊಳ್ಳಿಕ್ಕೆ ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೇನೆ. ನಮ್ರತಾ ಓಂ ಅಂತ ಹೇಳ್ತಾ ಇದ್ದಾರೆ. ಆಶಾರಾಣಿ ಮಲ್ನಾಡು ಹುಡುಗಿಯವರು ವೆರಿ ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ನಿಮಗೂ ಸಹ ಶುಭೋದಯ, ಬೆಳಗಿನ ಶುಭೋದಯ. ಈಗ ತಾನೇ ಬೆಳಕು ಆಗ್ತಾ ಇದೆ. ಮೂರನೇ ಲೈಕ್ ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಬಾಯ್ ಸಿಸ್ ಅಂತಿದ್ದಾರೆ ನಮ್ರತಾ ಅವರು. ಧನ್ಯವಾದ ನಿಮಗೆ. ಕೆಲಸ ಇದೆಯಾ ನಿಮಗೆ ಇವಾಗ ಅಂತ? ಹಾ, ಮಾಡಿ ಮಾಡಿ, ಕೆಲಸ ಮಾಡಿ. ನಾನು ಸುಮ್ಮನೆ ಒಂದು 10 ನಿಮಿಷ ಮಾಡ್ತಾ ಇದ್ದೀನಿ ಅಷ್ಟೇನೆ. ಧನ್ಯವಾದ, ಶುಭ ಪ್ರಯಾಣ ಅಕ್ಕ ಅಂತಿದ್ದಾರೆ ಆಶಾ ಅವರು. ತುಂಬ ಹೃದಯದ ಧನ್ಯವಾದ ನಿಮಗೆ ಆಶಾ ಅವರೇ, ಆಶಾ ರಾಣಿ ಅವರೇ, ನಮ್ರತಾ ಅವರೇ. ಬೆಳಗ್ಗೆ ಬೆಳಗ್ಗೆ ನೀವು 3 ಜನ ನನಗೆ ಬಂದು ಹಾರೈಕೆ ನೀಡಿದ್ದೀರಿ, ಧನ್ಯವಾದ ನಿಮಗೆ. ಸಾಧ್ಯ ಆದ್ರೆ ವಿಡಿಯೋಗಳನ್ನ ಮಾಡಿ ತರ್ತೇನೆ. ಶುಭವಾಗಲಿ, ಶುಭ ಪ್ರಯಾಣ. ಹಾ ಹಾ, ಧನ್ಯವಾದ, ಧನ್ಯವಾದ ಸರ್. ಯಡೋಣಿ ಸರ್ ಬಂದ್ರು, ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ ಸರ್. ಏಜೆ ಬಂದ್ರು ಆಶಾ ಅಮ್ಮ ಅಂತ ಹೇಳಿ. ಧನ್ಯವಾದ, ಧನ್ಯವಾದ ನಿಮ್ಗೆ ಏಜೆ. ಕಾಫಿ ಆಯ್ತಾ ಜೆ? ಏಜೆ, ಕಾಫಿ ಆಯ್ತಾ ಸರ್? ಈಗ ಎಲ್ಲಿದ್ದೀರಿ ಸಿಸ್ಟರ್?
ಚಿತ್ರದುರ್ಗವನ್ನೇ ದಾಟಿ ಮುಂದೆ ಬಂದು ಹೊರಡ್ತಾ ಇದ್ದೀವಿ ಸರ್. ಹಾಗೆ ಶಿವ ಬೆಳಗು ಚೆನ್ನಾಗಿತ್ತು. ಹಾಗಾಗಿ ಒಂದು 10 ನಿಮಿಷದ ಸಮಯ ಬರೋಣ ಅಂತ ಹೇಳ್ಬಿಟ್ಟು ಲೈವ್ಗೆ ಬಂದೆ. ತುಂಬಾ ಚೆನ್ನಾಗಿದೆ ದಾರಿ. ಈಗ ತಾನೇ ಸೂರ್ಯ ಹುಟ್ಟಿದಾನೆ. ಚಿತ್ರದುರ್ಗವನ್ನ ದಾಟಿ ಮುಂದೆ ಬಂದಿದ್ದೇವೆ. ಚಿತ್ರದುರ್ಗ ಮತ್ತೆ ಹೊಸಪೇಟೆಯ ಮಧ್ಯ ಅನ್ಸುತ್ತೆ. ಅಮ್ಮ ಲೈಕ್ ಅಂತ ಹೇಳ್ತಾ ಇದ್ದಾರೆ ಏಜೆ ಅವರು. ಅಮ್ಮ, ಕೂಡಲ ಸಂಗಮಕ್ಕೆ ಹೊರಟಿದ್ದೇವೆ ಏಜೆ. ಬಸವಣ್ಣನವರ ಒಂದು ಸ್ಥಳ, ಬಸವಣ್ಣನ ನೆನಪು ಮಾಡಿಕೊಳ್ಳುವಂತಹ ಒಂದು ಜಾಗ ಅದು, ಅಲ್ಲಿಗೆ ಹೊರಟಿದ್ದೇನೆ. ಈಶಾ ಅಕ್ಕ, ಈಗಷ್ಟೇ ಕಣ್ಣು ಬಿಟ್ಟಿದ್ದೇನೆ. ನಮ್ಮ ಮಹಾ ಪುಣ್ಯಪುರುಷ ಅಣ್ಣ ಬಸವಣ್ಣನವರ ಸ್ಥಳದ ಹೆಸರು ಹೇಳಿದ್ದೀರಾ? ಹೌದು, ನಮ್ಮ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ ಎಂದಂತ ಬಸವಣ್ಣನವರ ಒಂದು ನೆನಪು ಮಾಡಿಕೊಳ್ಳುವಂತಹ ಒಂದು ಜಾಗಕ್ಕೆ ನಾನಿವತ್ತು ಹೋಗಿ ಬರ್ತಾ ಇದ್ದೇನೆ. ಸಾಧ್ಯವಾದರೆ ಅಲ್ಲಿ ಲೈವನ್ನು ಮಾಡ್ತೇನೆ 10 ನಿಮಿಷಗಳ ಕಾಲ. ಬೇಗ ಕೂಡಲ ಸಂಗಮ ತಲುಪುತ್ತೀರಿ ಅಂತ. ಧನ್ಯವಾದ ಸರ್, ಧನ್ಯವಾದ ನಿಮಗೆ. ಆಶಾರಾಣಿ ಮಲೆನಾಡ ಹುಡುಗಿಯವರು ನಮಸ್ಕಾರ ಹೇಳ್ತಾ ಇದ್ದಾರೆ. ಸಾಧ್ಯವಾದರೆ ಅಲ್ಲಿ ಒಂದು 10 ನಿಮಿಷಗಳ ಕಾಲ ಲೈವನ್ನು ಮಾಡ್ತೇನೆ. ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ನನಗೆ ಬೆಳಗ್ಗೆ ನನ್ನ ಲೈವ್ಗೆ ನಿಮ್ಮ ಎಲ್ಲ ಬಿಡುವಿಲ್ಲದ ಕೆಲಸಗಳ ನಡುವೆ ನನ್ನ ಲೈವ್ಗೆ ಒಂದಷ್ಟು ಸಮಯವನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಡೋಣಿ ಅಣ್ಣ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ ಆಶಾ ರಾಣಿಯವರು. ಬೇಗ ಕೂಡಲ ಸಂಗಮ ತಲುಪುತ್ತೀರಿ ಅಂತ ಹೇಳ್ತಾ ಇದ್ದಾರೆ ನಿಡೋಣಿ ಸರ್ ಅವರು. ಧನ್ಯವಾದ. ಏಜೆ ಅವರು ಅನಲ್ಲಿದ್ದಾರೆ. ಮಲೆನಾಡು ಹುಡುಗಿಯವರು ನಿರಂತರ ಸಪೋರ್ಟ್ ಮಾಡ್ತಾರೆ. ಆಶಾ ಸಿಸ್ಟರ್ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ ನಿಡೋಣಿ ಸರ್. ಧನ್ಯವಾದ ಏಜೆ ನಿಡೋಣಿ ಸರ್, ಧನ್ಯವಾದ. ಆಶಾ ಅವರೇ ಧನ್ಯವಾದ. ನಮ್ರತಾ ವಿಮರ್ಶ್ ಅವರು, ಆಮೇಲೆ ಆಶಾ ಅವರು, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಬೆಳಗಿನ ಶುಭೋದಯ ಹಾಗೂ ಸೂರ್ಯೋದಯ ಆಯಿತು. ಸೂರ್ಯ ಹುಟ್ಟಿದಾನೆ ನೋಡಿ, ಎಂತ ಚಂದದ ಬೆಳಗಿನ ಸೌಂದರ್ಯ. ಏಜೆ ಸರ್ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ ನಿಡೋಣಿ ಸರ್. ಆಶಾ ಅಮ್ಮ ನಮಸ್ತೆ ಅಂತಿದ್ದಾರೆ ಏಜೆ ಅವರು. ನೀವು ಯಾವ ಊರಿನಿಂದ ಹೊರಟಿರುವುದು ಅಂತ ಹೇಳ್ತಾರೆ. ನಾ ಬೆಂಗಳೂರಿನಿಂದ. ಬೆಂಗಳೂರಿಂದ ಹೊರಟಿದ್ದೇನೆ ಆಶಾ.
ಆಶಾ ಅಮ್ಮ ಅಂತ ಹೇಳಿ ನಾ ಮಾತನಾಡಿಸ್ತಾ ಇದ್ದಾರೆ ಏಜೆ ಅವರು. ಧನ್ಯವಾದ ಏಜೆ. ಹಾಯ್ ಏಜೆ ಅಂತಿದ್ದಾರೆ ಆಶಾ ರಾಣಿ ಅವರು. ಆಶಾ ರಾಣಿ ಅವರು ನಗ್ತಾ ಇದ್ದಾರೆ. ಅಯ್ಯೋ, ಆಶಾ ಅಕ್ಕ ಅಂತೀರಾ? ನನಗೆ ಅಮ್ಮ ಅನ್ನಕ್ ಹೋಗ್ಬಿಟ್ಟು ಅವ್ರಿಗೆ ಬಹುಶಃ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಸೂರ್ಯೋದಯ, ಸೂರ್ಯ ಬಂಗಾರದ ಬಣ್ಣವನ್ನ ಸುಸ್ತಾ ಇದ್ದಾನೆ, ಹುಟ್ಟಿದ ಇನ್ನೇನು. ಈ ಬೆಳಗಿನ ಸೂರ್ಯೋದಯದ ಒಂದು ಸವಿ ಎಷ್ಟು ಚೆನ್ನಾಗಿದೆ. ತಂಪಾದ್ರೆ ಅಷ್ಟೇನು ಬಿಸಿಲಿಲ್ಲ. ಅಯ್ಯೋ, ಏಜೆ ತಮ್ಮ ಅಂತಿದ್ದಾರೆ. ಆಶಾಮ್ಮ, ಕಾಫಿ ಆಯ್ತಾ ಅಂತ ಮತ್ತೆ ಮಾತಾಡಿಸ್ತಾ ಇದ್ದಾರೆ. ಧನ್ಯವಾದ ಏಜೆ, ಧನ್ಯವಾದ. ಎಷ್ಟು ಹೊತ್ತು ಭಾಗವಹಿಸಿದ್ದೀರಿ ನನ್ನ ಲೈವಲ್ಲಿ. ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದ. ಮತ್ತೆ ಸಿಗ್ತೇನೆ ಬಸವಣ್ಣನವರ ಕೂಡಲ ಸಂಗಮದಲ್ಲಿ. ಹೋಗಿ ಬರ್ತೇನೆ. ನಮಸ್ಕಾರ.